Hey guys, welcome back to Muneer's Positivity YouTube channel. ಹೇಗಿದ್ದೀರೆಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ನಾನು ಅಂದ್ಕೊಂಡು ಇವತ್ತೊಂದು ವ್ಲಾಗ್ ಮಾಡೋಣ ಅಂತ. ಸೊ ಇವಾಗ ನಾವು ಮೊದಲಿಗೆ ತಲಪಾಡಿಗೆ ಹೋಗ್ತಿದ್ವಿ. ತಲಪಾಡಿಗೆ ಯಾಕಂದರೆ ನನ್ನ ಅಕ್ಕನ ಚಿಕ್ಕ ಮಗ ಇದ್ದಾನೆ, ಮೊನ್ನೆ ನಾನು ತೋರಿಸಿದ್ದೆ, ದೊಡ್ಡ ಅಕ್ಕನೊಟ್ಟಿಗೆ ಅವನು ಜಗಳ ಮಾಡ್ತಿದ್ದಲ್ಲ. ಸೊ ಅವನಿಗೆ ಇಂಜೆಕ್ಷನ್ ಕೊಡಲಿಕ್ಕೆ, ಅಂದರೆ 1.5 ವರ್ಷದ ಇಂಜೆಕ್ಷನ್ ಕೊಡಬೇಕಿತ್ತು, ನಾವತ್ತು ಕೊಡಲಿಲ್ಲ. ಅಂದರೆ ಇವಾಗ ಸ್ವಲ್ಪ ಅವನಿಗೆ ಎಷ್ಟು 2.5 ವರ್ಷ ಏನೋ ಆಯಿತು, ಅದು ಕೊಡಬೇಕಿತ್ತು. ಸೊ ಇವಾಗ ಅದು ಕೊಡಲಿಕ್ಕೆ ಅಂದರೆ ಮೊನ್ನೆ ಅಂಗನವಾಡಿಗೆ ಹೋದಾಗ ಅವರು ಬೈದಿದ್ದಾರೆ, ಅಂದರೆ ಯಾಕೆ ಕೊಡಲಿಲ್ಲ ಅಂತ. ಅಂಗನವಾಡಿಗೆ ಬೇರೆ ಗೊತ್ತಿಲ್ಲ. ಸೊ ಇವಾಗ ಅಲ್ಲಿ ಪಂಚಾಯತಲ್ಲಿ ಇಂಜೆಕ್ಷನ್ ಕೊಡ್ತಿದ್ದಾರೆ. ಸೊ ಇವಾಗ 1 ಗಂಟೆ ಒಳಗೆ ಅವರು ಹೋಗ್ತಾರೆ ಅನಿಸುತ್ತೆ. ಸೊ ಅದಕ್ಕಿಂತ ಮುಂಚೆ ನಾವು ಹೋಗಬೇಕು. ಸೊ ಹೋಗಿ ಇಂಜೆಕ್ಷನ್ ಕೊಟ್ಟು ಇವತ್ತಿನ ವ್ಲಾಗಲ್ಲಿ ಏನೇನಾಗುತ್ತೆ ಅಂತ ತೋರಿಸ್ತೀನಿ. ಮೊದಲಿಗೆ ಅಲ್ಲಿ ಹೋಗುವ ಬನ್ನಿ. ಓಕೆ, ಇವಾಗ ಇಂಜೆಕ್ಷನ್ ಕೊಡೋ ಮುಂಚೆ ಮೊದಲಿಗೆ ಒಂದು ಸಣ್ಣ ಮದ್ದೇನೋ ಕೊಟ್ಟರು. ಇವಾಗ ಅವನ ಮುಖ ನೋಡ್ತಿರ್ಬೋದು ನೀವು, ಅವನ ಮುಖದ ಬಣ್ಣನೇ ಬದಲಾಯಿತು. ಅಂದರೆ ಅವನಿಗೆ ಅದು ಕಷಾಯ ಕೊಟ್ಟರಲ್ಲ, ಸ್ವಲ್ಪ ಕಹಿ ಆಯಿತು ಅನಿಸುತ್ತೆ. ಪಾಪ ಈ ಮಗುವಿಗೆ ಉಂಟಲ್ಲ 3 ಇಂಜೆಕ್ಷನ್ ಕೊಟ್ಟಿದ್ದಾರೆ. ಒಂದು ಕೈಗೆ ಕೊಟ್ಟಾಗಲೇ ಅಲ್ಲಿಕ್ಕೆ ಶುರು ಮಾಡ್ದ. ಆಮೇಲೆ 2 ಕಾಲಿಗೂ ಒಂದೊಂದು ಕೊಟ್ಟರು. ಅದಂದರೆ ಪೆಂಡಿಂಗ್ ಇದ್ದದ್ದಲ್ಲ, ಅದೇನೋ ಕೊಡಲಿಕ್ಕಿದೆಯಾ ಅಂತ ಹೇಳಿದರು, ನನಗೆ ಮರ್ತೋಗಿದೆ ಆ್ಯಕ್ಚುಲಿ. ಸೊ ಹಾಗಾಗಿ 3 ಇಂಜೆಕ್ಷನ್ ಕೊಟ್ಟರು ಪಾಪ. ಒಂದೇ ದಿನದಲ್ಲಿ 3 ಇಂಜೆಕ್ಷನ್ ಇದ್ದು ನೋವು ತಗೊಂಡ. ಆಮೇಲೆ ಮನೆಗೆ ಬಂದಮೇಲೆ ಸ್ವಲ್ಪ ನೋವಲ್ಲೇ ಇದ್ದ ಪಾಪ, ನಡೀಲಿಕ್ಕೇನು ಆಗಲಿಲ್ಲ. ಸೊ ಇವಾಗ ಪರವಾಗಿಲ್ಲ, ಬೆಟರ್ ಆಗಿದ್ದಾನೆ. ಸೊ ನೋಡ್ತಿರ್ಬೋದು ಇವಾಗ ಸುಮ್ಮನೆ ಕೂತಿದ್ದಾನೆ, ಏನು ಗೊತ್ತಿಲ್ಲದೆ ಇರೋ ಹಾಗೆ ಅಮ್ಮನ ಮಡಿಲಲ್ಲಿ.
ಟೀಚರ್ ಮತ್ತೆ ಕೇಳಿದ್ದೆ, ಟೀಚರ್ ಹೇಳುದು ಲೇಟಾಗಿ ಬೇಗ ಹೋಗಿ ಅಂತ.
ಇಲ್ಲ ಜಸ್ಟ್ ಇಲ್ಲ ಇಲ್ಲ ಓಕೆ ಇಲ್ಲ, ಮುಖ ತೋರಿಸಲಿ ಜಸ್ಟ್.
ಬೇಜಾರು ಮಾಡ್ಕೊಂಡು ತೆಗಿಲಿಕ್ಕೆ. ಅಲ್ಲ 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 ಅಲ್ಲ, ಅದ್ರದ್ದು ಅಂತ ತೆಗಿಲಿಕ್ಕಿಲ್ಲ. ಎದುರೇ ಕೊಡೋದಲ್ಲ. ಒಂದು ಕೈ ಗಟ್ಟಿ ಇಟ್ಕೊಳ್ಳಿ ಆಯ್ತಾ? ಆ ಕೈ, ಆ ಕೈ, ಈ ಕೈ. ಒಂದು ಅವಲಕ್ಕಿ ಒಂದು ಲಿಕಂಡ. ಆಯ್ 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 ಆಯ್. ಅದು ನೋವಿಲ್ಲ ಆಯ್ತಾ? ಮತ್ತೆ ಇಟ್ಕೊಳ್ಳಿ ಆಯ್ತಾ? ಸ್ವಲ್ಪ ಬೆನ್ನಿಗೆ ಇದು ಮಾಡಿ.
ಇವಾಗ ಇಂಜೆಕ್ಷನ್ ಕೊಟ್ಟು ಬಂದಾಯ್ತು. ಪಾಪ ಮೂರು ಮೂರು ಕೊಟ್ಟರು, ಸಾಯ್ ಮೂರು ಮೂರು ಕೊಟ್ಟರು, ಒಂದು ಕೈಗೆ ಮತ್ತೆ 2 ಕಾಲಿಗೆ ಒಂದೊಂದು ಕೊಟ್ಟರು. ಅದು ಎಂತ ಕಾರಣ ಮೂರು ಬರ್ತವರು, ಎಂದ ರೀಸನ್ ಎಂದು?
ಮುನ್ನ ಪೆಂಡಿಂಗ್ ಉಂಟು ಅನ್ನೋದೆಲ್ಲ ಒಕ್ಕತ್ತು. ಅದೇನೋ ವಿಟಮಿನ್ ಅಂತ ಹೇಳಿದ್ರು, ಒಂದು ಅದು ಮೂರು ಎರಡು ಮೂರು ಏನೋ ಕೊಡ್ತಾರೆ. ಸೊ ಒಟ್ಟೊಟ್ಟಿಗೆ ಕೊಟ್ಟರು. ಪಾಪ ಸಹಿಸ್ಕೊಂಡಿದ್ದಾನೆ. ಇವಾಗ ಸ್ವಲ್ಪ ಆರಾಮದ. ಆವಾಗ ಸ್ವಲ್ಪ ಅಳ್ತಿದ್ದ. ಅಂದರೆ ಕೊಟ್ಟಾಗ ನೀವು ನೋಡಿರ್ಬೋದು, ಮೂರು ಸಲ ಕೊಟ್ಟರಲ್ಲ, ಚಿಕ್ಕ ಅಲ್ಲ, ಅಂದರೆ 2.5 ವರ್ಷ ಆದದ್ದಷ್ಟೇ. ಸೊ ಹಾಗಾಗಿ ಸ್ವಲ್ಪ ಅತ್ತ. ಇವಾಗ ಸರಿ ಆಯಿತು, ಇವಾಗ ನಾರ್ಮಲ್ ಆದ. ಸೊ ಇನ್ನು ಮನೆಗೆ ಹೋಗೋದು.
A few hours later.
Okay, ಇವಾಗ ಸಂಜೆ 4, 4:30 ಆಯಿತು. ಅಂದರೆ ಆವಾಗ ಮಧ್ಯಾಹ್ನದ ಅಲ್ಲಿಂದ ಬಂದ ಮೇಲೆ ನಾನು ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾ ಸ್ವಲ್ಪ ಎಡಿಟಿಂಗ್ ಎಲ್ಲ ಇತ್ತು, ಅದು ಎಡಿಟಿಂಗ್ ಎಲ್ಲ ಮಾಡಿ ಆಮೇಲೆ ಸ್ವಲ್ಪ ಊಟ ಮಾಡಿದೆ. ಊಟ ಮಾಡಿ ಸ್ವಲ್ಪ ಹಾಗೆ ಕೂತ್ಕೊಂಡಿದ್ದೆ ಮೊಬೈಲ್ ನೋಡ್ತಾ. ಸೊ ಇವಾಗ ಸಂಜೆ 4:30 ಇತ್ತು. ಇವಾಗ ನಾನು ಕೆಳಗಡೆ ಮನೆಗೆ ಹೋಗೋಕ್ಕೆ ರೆಡಿಯಾಗಿದ್ದು. ಹೋಗೋಕ್ಕೆ ಮುಂಚೆ ನಾನೊಂದು ಸ್ಕೂಟಿನೊಂದು ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂತ. ಸೊ ನೀವು ನೋಡ್ತಿರ್ಬೋದು, ಚಂದ ಆಯಿತು ಇವಾಗ. ಅಂದರೆ ತುಂಬ ಮಣ್ಣಾಗಿದೆ. ಅಂದರೆ ಮೊನ್ನೆ ರಾತ್ರಿ ಮಳೆ ಬಂದಿತ್ತು. ಮಳೆ ಬಂದು ಆದರೂ ಏನಿದು ಕೆಸರಿಲ್ವಾ, ಕೆಸರೆಲ್ಲ ಪೂರ್ತಿ ಗಾಡಿ ಆಯಿತು. ಆಮೇಲೆ ತೊಳೆಯೋಕ್ಕೆ ಟೈಮೇ ಸಿಗಲಿಲ್ಲ ನನಗೆ. ಸೊ ನಾಳೆ ನಾಳೆ ಅಂತ ಮಾಡಿ ಮಾಡಿ ಸೊ ಇವತ್ತು ಫ್ರೀ ಇದ್ದೆ. ಸೊ ನಾನು ಅಂದ್ಕೊಂಡು ಬೇಗ ಒಂದು ಕ್ಲೀನ್ ಮಾಡಿ ತೆಗೆಯುವ ಅಂತ, ಇಲ್ಲಾಂದರೆ ಹಾಗೆ ಬಾಕಿಯಾಗಿ ಬಿಡುತ್ತೆ ನಾಳೆ ನಾಳೆ ಅಂತ ಹೇಳಿದರೆ. ಸೊ ಅದಕ್ಕೆ ಇವಾಗ ಕ್ಲೀನ್ ಮಾಡಿ ಇಟ್ಟಿದ್ದೇನೆ, ನಾನು ನಿಮಗೆ ತೋರಿಸ್ತೀನಿ ಬೇಕಿದ್ದರೆ. ನೀವು ನೋಡ್ತಿರ್ಬೋದು ಇವಾಗ ಪೂರ್ತಿಯಾಗಿ ಕ್ಲೀನ್ ಆಗಿದೆ ಮೇಲಿಂದ ಕೆಳಗಡೆ ತನಕ. ಇವಾಗ ಸ್ವಲ್ಪ ಸಮಾಧಾನ ಆಗ್ತಿದೆ ನೋಡಲಿಕ್ಕೆ. ಇವಾಗ ನಾನು ಕೆಳಗಡೆ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲೇನಾದರೂ ಇದ್ದರೆ ನಿಮಗೆ ತೋರಿಸ್ತೀನಿ. ಅಂದರೆ ಅಲ್ಲಿಂದ ಸ್ವಲ್ಪ ಆಚೆ ಆವಾಗ ಅಕ್ಕ ಹೇಳಿದ್ಲು ಸ್ವಲ್ಪ ಆ ಕಡೆ ಎಲ್ಲ ಹೋಗಿ ಬರುವ ಅಂತ, ಏನೋ ಕಟ್ಟಿಗೆ ಏನಾದರೂ ಇದ್ದರೆ ತರುವುದು ಅಂತ, ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಏನಿದೆ ಅಂತ. ಸೊ ಅಲ್ಲಿ ಬಿಟ್ಟು ಏನಿದೆ ಏನು ಅಂತ ತೋರಿಸ್ತೀನಿ ಅಲ್ಲಿ ಹೋಗಿಬಿಟ್ಟು.
A few moments later.
ವಾಡನ hello ವಾಡಕ್ ಹೋಯಿ ಮಂಗನ ನೋಕಾತವಲ್ಲ ಹಾಕುದು ನಾನು ಓಂಡ್ರಾ
ಇದು ಇಲ್ಲ, ಈ ವಟ್ಟಲ್ಲಿ ಈಸಿಲ್ಲ ಇದ್ರ ಉಡೆ.
ವಾಡ ರಾಫಿ.
ದೊಡ ಆ ಹೊಟ್ಟೆಲಿ ನೋಕ್ಲೆ, ಹೊಟ್ಟೆಲಿ ನೋಕ್ಲೆ.
ಇದ್ರ ಉಡೆ ಈಸಿ ಕಾಣೆ. ಅದ ನಡುವಲಿ ಅದ ಹೋಗ್ಕೊಂಡು ನಿನ್ಗೆ ಟಾಟಾಕಿಲ್ಲ.
ತಾತ.
ವಾಡ ಕಾಣುന്ന ಕಾಣ್ದೇ ಇಲ್ಲ, ನನ್ನ ಕಣ್ಣಕ್ಕೆ ಎಂತ ಕಾಣುದಿಲ್ಲ.
ಹಾಯ್, ಬಾಯ್ ಬಾಯ್ ಮಂಗ.
ನಿನకు ಕೂಲಿಂಗ್ ಗ್ಲಾಸ್ ಹಾಕೊಂಡು ಇಪ್ಪಳೆ.
ತೊಂಡೆ.
ವಾಡರ.
ಅದೋಳೆ ಸ್ಟ್ರೈಟ್ ನೋಕು.
ಬಾ ಬಾ. ಇನ್ನ ಇನ್ನ ಅಪ್ಪಿನ್ನ.
ಆ ಹೊಟ್ಟೆ ನೋಕು ಮೆರನೆ ಹೊಟ್ಟೆ ಮಂಗ.
ಹಾ, ಕಂಡು ಕಂಡು.
ಅದ.
ಮಂಗನ ಮದುವೆ ದೌಲಲ್ಲಿ ಹೊರತ ಮಂಗ.
ಬಾ. This is
Guys, ನೀನು ನೋಡಿ ಅಂತ ನಾನಿಲ್ಲಿ ಕೆಳಗಡೆ ಬಂದದ್ದೆ, ಮೊದಲಿಗೆ ಮಂಗನನ್ನು ಕಂಡಿತ್ತು. ಟಾಟಾ ಅದು ಬಾರದು ಬಾರಿ ವಾಡಕ್ಕೆ ಬಂದಿನ ಕಾಣಲಿಲ್ಲ.
ಇದು ಇದು
ಯಾರ ನನಕ್ಕೆ ಕಾಣಲಿಲ್ಲ ಅವನನ್ನ ಕ್ಯಾಮರ್ತಲ್ಲಿ.
ಅದೋಳೆ ಇದೋಳೆ ಮಂಗ.
ಉಂಡು ಉಂಡು ಉಂಡು.
ಇದರ ಬೀಲ ಮೇಲೆ ಕುಕ್ಕಿ.
ಎಲ್ಲಿ ಎಲ್ಲಿ? ಹಾ, ಖಂಡಿತ ಕಂಡು ಕಂಡು ಕಂಡು. ವಾಡ ಬುಣ್ಣ ಶಿಟ್ ಕಾಣಿಲ್ಲ ಕ್ಯಾಮ್ರಾ. ಹಾ, ಬೀಳ ಕಂಡು ಕ್ಯಾಮರ್ತಲ್ಲಿ ಕಂಡು ಕಂಡು.
ಅದ ಮಂಗಯುಂಡು. ಅದ ಮೂತ್ರ ಬೀತಿ.
ಯಬ್ಬಾ, ಹೇ ಹೇ ಬಾ ಬಾರಿರ್ನ ಮೇಲ್ಕ. So cute.
ಆರೆ Mobile ಎರ್ಗಿರಿ ಬಾಯಿ ಬಂದ್ರು.
ಏಯ್ ಮಂಗ.
ಕಂಡು ತಾತಕ ಬಂದಿನ ನಲ್ಲುಂಡ ಅದು ಬಂದು.
ಅಪ್ಪ ಕಟ್ಟು ಬದ್ರ ಬಂದದ ಮಂಗುಳ್ಳದು ಸರಿಯಾಗಿ.
ಏಯ್, ಸಣ್ಣ ಮಂಗ.
ನಾವು ಅಲ್ಲಿ ಒಂದು ಎಲೆ ಹುಡುಕ್ಲಿಕ್ಕೆ ಹೋದದ್ದು. ಹದ್ದಾಗೆ ಎಂತ ಹೇಳಿ ನೋಡುವಾಗ ಇದು ಆರುದು. ಇದೇ ಅಯ್ಯಯ್ಯೇ ಅಂತ ಅದು ಫೋಟೋ ತೆಗಿಯುವಾಗ ಮಕ್ಕರ್ ಮಾಡುದು ಈಗ.
ಪಾರ್ದಾಳಿಪ ಮೇಲ್ಕ.
ಹಾಗೆ ಮಾಡು, ಹಾಗೆ ಮಾಡು, ಬರ್ತದೆ ನೋಡು ಹತ್ತಿರ.
ಬಾ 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 ಬಾ.
ಬಿಸ್ಕಿಟ್ ಕೊಂಡ ಜೇನು ಬಿಸ್ಕಿಟ್.
ಗೈಸ್, ನೋಡಿ ಅಂತೆ ಮಂಗ.
ಮಂಕೀಸ್.
ಓ ಮಾ, ಇದು ಬಾರ್ದ ಮೇಲ್ಕ ಸೆಪ್ಪಿ.
ಎಂತ ಬಲ ಬಲ ತಿಂಡಿ.
ಸೌಂಡ್ ಹಾಕೊಂಡು.
ತೊಂಡ ಬಾ you ಕೀಟ್.
ಮಂಗನಿಂದ ಮಾನವ ನೂಕುಲ ಮನ್ಸಮಾರ ಮೀಡಿಯಲೆ.
ಬಾ ಬಾ.
ಇನ್ನ ಬಿಸ್ಕಿಟ್ ತೊಟ್ಟಕೊಂಡ ಕಾಟಪ್ಪ ಬೇರೆ ನಿನ್ನ.
ನನಗಿದು ಪಾರಿನ ಬೇಡಿ ಅಂದು.
ಮಂಕಿ.
Monkey monkey.
ಒಂದು ಮಂಗನ ನೋಡ್ಲಿಕ್ಕೆ ಇಲ್ಲಿ 100 ಮಂಗ ನಿಂತಿದೆ.
ಓ, ಅದೆಲ್ಲ ಆಯ್ತು.
ಅಲ್ಲಿ.
ಕೆಳಗೆ ಇಳಿತದೆ, ಕೆಳಗೆ ಇಳಿತದೆ. ಬಾ ಬಾ ಆಗ.
ಬಂದು ಬಂದು.
ಬರ್ತದೆ.
ಬಿಸ್ಕಿಟ್ ತೊಟ್ಟಕೊಂಡಲ್ಲ ಜೇನು, ಬಿಸ್ಕಿಟ್ ತೊಟ್ಟ.
ಬಾ ಬಾ. ಫಸ್ಟ್ ಟೈಮ್ ಮಂಗನನ್ನು ಇಷ್ಟು ಹತ್ತಿರದಿಂದ ನೋಡುದು.
ಆಗ ಬಗ್ಗಿಸಿ ಎಲ್ಲ ಹುಡುಕುದು. ಬಾ.
ವ್ಲಾಗ ಇನ್ನು ನಾ ಕರೆಕ್ಟ್ ಟೈಮಿಗೆ ಬಂದ. ಮಂಗ ಸಿಕ್ಕಿತ ರಾಫಿ ನಿನಗೆ? ಎಲ್ಲಿ ಉಂಟು ಮಂಗ? ಒಮ್ಮೆ ತೋರಿಸಂತೆ. ನನಗೆ ಕಾಣುದಿಲ್ಲ, ನಿಮಗೆ ಮಾತ್ರ ಯಾಕೆ ಕಾಣುದು? ನೋಡು, ಇದಾ ಒಂದು ಮಂಗಗಳನ್ನು ಹುಡುಕಿಕೊಂಡು ಇಲ್ಲಿ ನಾಲ್ಕು ಮಂಗಗಳು ಹೋಗಿದೆ, ನನ್ನನ್ನು ಸೇರಿಸಿ. ಇಲ್ಲಿಗೆ ಹಾರ್ತಾ ಉಂಟು. ಎಲ್ಲಿ ನಿಮಗೆ ಕಾಣ್ತಾ ಇದೆಯಾ? ಒಂದು ನಿಮಿಷ. ಎಸ್, ಎಲ್ಲಿ ಕಾಣ್ತಾನೆ ಇಲ್ಲ. ಎಲ್ಲಿದೆ?
ಅದಲ್ಲಿ ಆ ಮರದಲ್ಲಿ ನೋಡಂತೆ, ಕಾಗೆ ಆಚೆ.
ಹಾ, ಅದಿಲ್ಲಿದೆ ನೋಡಿ ಮಂಗ. ನೋಡಿ ಅಂತೆ, ಬಿಸಿಲೆಲ್ಲ ಹೋಗಿ ಇವಾಗ ಉಂಟಲ್ಲ, ಎಂತ ಹೇಳುದು, ತನಾಲು ಬಂದಿದೆ. ತನಾಲಿಗೆ ಎಂತ ಹೇಳುದು, ಮೋಡ ಬಂದಿದೆ ನೋಡಿ ಅಂತ. ಎಷ್ಟು ಗ್ರೀನರಿ ಆಗಿ ಚಂದ ಕಾಣ್ತಿದೆ. ಇವಾಗ ಇಲ್ಲಿ ಎರಡು ನವಿಲು ಕೂಡ ಇತ್ತು, ನಮಗೆ ಮಿಸ್ ಆಯಿತು ರೆಕಾರ್ಡ್ ಮಾಡಲಿಕ್ಕೆ. ಅದು ಓಡ್ತಾ ಇತ್ತು, ಒಂದು ಗಂಡು ನವಿಲು, ಇನ್ನೊಂದು ಹೆಣ್ಣು ನವಿಲು. ಇಲ್ಲಿ ಮಂಗ ಅಂತುಂಟಲ್ಲ, ಮಂಗದ ಚೇಷ್ಟೆ ಮಾಡ್ತಿದೆ.
ಮಂಗದ ಚೇಷ್ಟೆ ಮಾಡ್ತಿದೆ ಇಲ್ಲಿ ಮಂಗ.
ಕುಸ್ತಿ ಕುಸ್ತಿ.
ಮಂಗ ಆಡಿ ಆಡಿ ಮಂಗ ಹೋಯ್ತು ಇವಾಗ.
ಇದುಡ.
ಆಯ್ತು, ಅದು ಇನ್ನು ಹೋಗ್ತದೆ.
ಉಡುಂಡು.
ನೀ ಬಾ ಪೋಯಿ, ಅದು ಪೋನಿ ಪೇನಿ.
ಉಡುಂಡು.
ಸೊ ಇವತ್ತು ಮಳೆ ಬರ್ತದೆ ಅನ್ಸುತ್ತೆ ನೋಡಿ ಅಂತೆ. ಫುಲ್ಲು ಮೋಡ ಉಂಟು, ಮೋಡದ ವಾತಾವರಣ, ಮೋಡ ಕುಸಿದ ವಾತಾವರಣ ಇದೆ ಇವತ್ತು. ಮಳೆ ಬರ್ತದೆ ಗ್ಯಾರಂಟಿ ರಾತ್ರಿ ಹೊತ್ತು.
ಮಾದ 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 ಪಟ್ಟ.
ಹವಾಮಾನ ನೋಡಿ ಅಂತೆ, ಮಳೆ ಬರ್ತದೆ ಇವಾಗ ಗ್ಯಾರಂಟಿ. ಒಂದು ಜೋರು ಮಳೆ ಸುರಿತದೆ ಇವಾಗ.
ನನ್ನ ಇದು ಪ್ಯಾಂಟ್.
ಹಾ, ಇದ್ರದ್ದು ಬೇರೆ ಇಲ್ಲಿ.
ಮಲ್ಲಿಗೆ ಬಿದ್ದ ದಾರಿ ನೋಡಿ ಅಂತೆ. ನಿಮ್ಮ ಕಾಲ್ನಡಿಯಲ್ಲಿ ಮಲ್ಲಿಗೆ ಬಿದ್ದ ದಾರಿ.
ಅಲ್ಲ, ಅದು ನನ್ನ ತಲೆ.
ಮಳೆ ಬರ್ತದವ ಈಗ?
ಹಾ, ಬರ್ತದೆ.
ಬರ್ತದವ ರಾಫಿ? Guys, ನಾವಿಲ್ಲೆಲ್ಲ ಮಾತಾಡ್ತಿದ್ವಿ, ಅಲ್ಲಿಂದ ಉಂಟಲ್ಲ ಒಂದು ಸೌಂಡ್ ಬಂತು. ಹೇಗಿತ್ತು ಅಂದರೆ ಸಮುದ್ರದ ಅಲೆ ಬರ್ತದಲ್ಲ ಅದೇ ರೀತಿ ಇತ್ತು. ಸಮುದ್ರದ ಅಲೆದ ಅಬ್ಬರ ಬಂದಾಗೆ ಬಂತು. ಒಮ್ಮೆ ಗಿಡ ಮರ ಎಲ್ಲ ಕೂಡ ಅಲ್ಲಾಡ್ಲಿಕ್ಕೆ ಶುರುವಾಯಿತು. ಏನಾಯ್ತಂತ ಗೊತ್ತಾಗ್ಲಿಲ್ಲ. ಇವಾಗ ನೋಡಿ ಅಂತೆ 5 ಸೆಕೆಂಡ್ ಅಲ್ಲ, ಒಂದು ನಿಮಿಷ ಹಾಗೆ ಇತ್ತು. ಇವಾಗ ನೋಡಿ ಅಂತೆ ಸ್ವಲ್ಪ ಇಳೀತು, ಇವಾಗೆಲ್ಲ ನಾರ್ಮಲ್ ಆಯಿತು. ಒಂದು ನಿಮಿಷದಲ್ಲಿ ಏನಾಯ್ತು ಅಂತಲೇ ಗೊತ್ತಾಗ್ಲಿಲ್ಲ. ಇಡೀ ಒಮ್ಮೆಗೆ ಭೂಮಿ ಅಲ್ಲಾಡಿದಾಗೆ ಆಯಿತು. ಇವಾಗ ಶಾಂತಿ ಆಯಿತು ಮತ್ತೆ. ಓಕೆ, ಇವಾಗ ಕೆಳಗಡೆ ಮನೆಗೆ ಒಂದು ಎರಡು ಕೆಲಸ ಆಯಿತು ನಂದು. ಒಂದು ಮಂಗ ಅನ್ನೋದಾಯಿತು. ಸೊ ಇವಾಗ ಒಂದು ನಂದಿನಿ ಮಿಲ್ಕ್ ಪೌಡರ್ ಕೂಡ ಸಿಕ್ಕಿದೆ. ಅಂದರೆ ಇದು ಸ್ಕೂಲ್ ಅಂದರೆ ಮಕ್ಕಳಿಗೆ ಇವಾಗ ಸ್ಕೂಲು ರಜೆ ಸಿಕ್ಕಿತಲ್ಲ, ಅವರಿಗೆ ರಜೆ ಸಿಗುವ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಇದೆಲ್ಲ ಕೊಡ್ತಾರೆ, ಅಕ್ಕಿ ಕೊಡ್ತಾರೆ, ಹಾಲಿನ ಹುಡಿ ಕೊಡ್ತಾರೆ. ಸೊ ನನ್ನ ಅಕ್ಕನ 3 ಮಕ್ಕಳು ಕೂಡ ಕನ್ನಡ ಮೀಡಿಯಮಲ್ಲಿ ಕಲಿಯುವುದು. ಸೊ ಅವರಿಗೆ 3 ಜನಕ್ಕೂ ಸಿಕ್ಕಿದಂತೆ. ಅದರಲ್ಲಿ 2 ಅವರು ಇಟ್ಕೊಂಡ್ರು. ಇವಾಗ ಇದರ 1 ಕೆಜಿ ಅನಿಸುತ್ತೆ. ಸೊ ಇದನ್ನು ನನಗೆ ಕೊಟ್ಟರು. ಏನಾದರೂ ಮಾಡಲಿಕ್ಕೆ ಆಗುತ್ತೆ ರೆಸಿಪಿ ಅಥವಾ ಟೀ ಕಾಫಿ ಏನಿಗಾದರೂ ಆಗುತ್ತೆ. ಸೊ ಎಸ್, ಹಾಗೆ ತಗೊಂಡೆ ಇದನ್ನು. ಇದು ಟೀ ಟೈಮ್. ಇವಾಗ ನಾನು ಚಹಾ ಕುಡಿತಿದ್ದೇನೆ, ಬ್ಲ್ಯಾಕ್ ಟೀ. ಇಲ್ಲಿ ಕೂಡ ಬ್ಲ್ಯಾಕ್ ಟೀ, ನಮ್ಮ ಮನೆಯಲ್ಲಿ ಕೂಡ ಬ್ಲ್ಯಾಕ್ ಟೀನೇ ಮಾಡೋದು. ಬಿಸ್ಕೆಟ್ ಮತ್ತು ಇದು ಕೂಡ ಇದೆ, ಕೆಂಪು ಕಲರ್ ಇದು. ಇದು ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ಆಯಿತಾ. ಸೊ ನನಗೂ ಇಷ್ಟನೇ, ಆದರೆ ಅಷ್ಟೊಂದು ಇಷ್ಟ ಅಂತ ಹೇಳಲ್ಲ. ಅಂದರೆ ಕೆಲವೊಮ್ಮೆ ಇಷ್ಟ ಆಗುತ್ತೆ ತಿನ್ನಲಿಕ್ಕೆ, ಕೆಲವೊಮ್ಮೆ ಏನು ಅಷ್ಟು ಒಳ್ಳೆಯದಾಗಲ್ಲ. ಸೊ ಎಸ್, ಓಕೆ, ಈ ವಿಡಿಯೋನ ನಾವು ಇಲ್ಲಿಗೆ ವೈಂಡ್ ಅಪ್ ಮಾಡ್ತಿದ್ದೀವಿ. ವೈಂಡ್ ಅಪ್ ಮಾಡೋಕ್ಕೆ ಮುಂಚೆ ಒಂದು ವಿಷಯ ಹೇಳಬೇಕಿತ್ತು. ಇವತ್ತು ಸೆಕೆಂಡ್ PUದು ರಿಸಲ್ಟ್ಸ್ ಎಲ್ಲ ಬಂದಿದೆ. ಸೊ ಯಾರೆಲ್ಲ ಪಾಸ್ ಆಗಿದ್ದರು ಅವರಿಗೆ ಕಂಗ್ರ್ಯಾಚುಲೇಷನ್. ಅದರಲ್ಲೂ ನನ್ನ ಕಸಿನ್ ಕೂಡ ಒಬ್ಬರಲ್ಲ ಇಬ್ಬರು ಇದ್ದಾರೆ. ಸೊ ಅವರು ಕೂಡ ಪಾಸ್ ಆಗಿದ್ದಾರೆ, ಒಳ್ಳೆ ಮಾರ್ಕಲ್ಲಿ ಪಾಸ್ ಆಗಿದ್ದಾರೆ. ಸೊ ಅವ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್. ಸೊ ಎಲ್ರಿಗೂ ಕಂಗ್ರ್ಯಾಚುಲೇಷನ್ ಪಾಸ್ ಆಗಿರೋರಿಗೆ. ಫೇಲ್ ಆಗಿರೋರು ಚಿಂತೆ ಮಾಡಬೇಡಿ, ಇನ್ನೊಮ್ಮೆ ಪ್ರಯತ್ನ ಮಾಡಿ, ಏನೂ ಆಗಲ್ಲ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್
ಲೈಕ್
ಒಂದು ಲೈಕ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಜೊತೆ ಶೇರ್ ಮಾಡಿ.
ಶೇರ್ ಮಾಡಿ.
ಮತ್ತು ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಅವಾಗ ನಾನು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ, be happy and spread happiness. Take care, bye bye.
Tata, bye bye.